ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ, ಜನಾಶಾ ಸೌತ್ ನಿಧಿ ಲಿಮಿಟೆಡ್ ಅಂತೇಳಿ. ನಾವು ಹೆಡ್ ಆಫೀಸ್ ಮೈಸೂರಿಂದ ನಾವು ಇಲ್ಲಿ ಬ್ರಾಂಚ್ ಮಾಡಿದ್ದೇವೆ ಪುತ್ತೂರಲ್ಲಿ. ಇದು ಈ ಬ್ರಾಂಚಿಗೆ ಒಂದು ವರ್ಷ ಆಯಿತು, ಈ ನಾಲ್ದು ಹತ್ತೊಂಬತ್ತಕ್ಕೆ ಒಂದು ವರ್ಷ ಆಗುತ್ತೆ. ಅದರ ಪ್ರಕಾರ ಈ ಬ್ರಾಂಚಿಗೆ ಒಂದು ಒಂದು ಇದು ಬರಲಿ ಅಂತೇಳಿ ನಾವು ಇದು ನಮ್ಮದು ಈ ಜನಾಶಾ ಸಂಸ್ಥೆಯ ಎಲ್ಲ ಅತಿ ಅಸೋಸಿಯೇಟಿವ್ ಮತ್ತು ಪಬ್ಲಿಕ್ ವಾಯ್ಸಿಂದ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಏ ಹಾಗೆ ಅಷ್ಟು ಅಷ್ಟು ಇಲ್ಲಿ ಎಲ್ಲ ಸೇರಿದ್ದಾರೆ. ಅದು ಆ ನಮಗೆಲ್ಲ ಸಪೋರ್ಟ್ ಮಾಡಬೇಕೆಂದು ನಾವು ಎಲ್ಲರನ್ನು ಕೇಳ್ಕೊಳ್ತೇವೆ. ಅದೇ ರೀತಿ ಈ ಒಂದು ಬ್ಲಡ್ ಏನು ಡೊನೇಟ್ ಇದೆ ಅದೊಂದು ಒಳ್ಳೆ ರೀತಿಯಲ್ಲಿ ಆಗಬೇಕು ಎಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಜನಶನಿಧಿ ಹಿಡಿದು ಒಂಜಿ ರಕ್ತದಾನಗ್ ಶಿಬಿರ ಮಲ್ಪೆರೆ ಎಂಕ್ಲು ಪಂಡ ಎಂಕ್ಲೆನ ಪತ್ತೊಂಬ ತಾರೀಕು ಎಂಕ್ಲೆನ ಆಗಸ್ಟ್ ಒಂಜಿ ವರ್ಷ ಆಪುಂಡು. ಅಂಚ ಐನ್ ಎಡತ್ರ ಎಂಕ್ಲು ಈ ಪದಿನೆಂಟು ತಾರೀಕು ಒಂಜಿ ರಕ್ತದಾನ ಶಿಬಿರ ದೀತ. ಅಂಚನೆ ಮಾತೆರ್ಲ ಬತ್ತ್ ಎಂಕ್ಲೆ ಮಸ್ತ್ ಜನಕ್ಲು ಹೆಲ್ಪ್ ಮಲ್ತಿದ್ದೇರೆ. ಅಂಚನೆ ಅಕ್ಲೆಗ್ ಮಾತೆರೆಗ್ಲ ಮಸ್ತ್ ವಂದನೆಗಳು. ದಾಯೆ ಪಂಡ ಅಕ್ಲು ಇತ್ತಿನ ಹತ್ರ ಎಂಕ್ಲು ಉಲ್ಲ. ಅಂಚನೆ ಎಂಕ್ಲೆ ಕಸ್ಟಮರ್ನಕುಲ್ಲ ಮಸ್ತ್ ಎಡ್ಡೆ ಕಸ್ಟಮರ್ ನಮ್ಮ ಕುತ್ತಾರ್ದ ಲೋಕಲ್ ತಿಕ್ಕಿದಿನ ಹತ್ರ ಇಡೀ ಎಂಕ್ಲೆನ ಬ್ಯಾಂಕ್ ಕುಡ್ಡಲ ಜನ ದಯಟ್ ಪ್ರತಿಯೊಂಜಿ ದೇವರನ ದಯಟ್ ಎಂಕ್ಲೆಗ್ ಎಂಕ್ಲೆಗ್ ಮಾತ ಜಾತಿದ ಬಂದು ದಾಲ ಇಜ್ಜಿನೆಟ್ ಬ್ಯಾರ್ಲು ಬ್ಯಾರ್ಲು ಉಲ್ಲೇರು, ಪೊರ್ಬುನಕುಲು ಉಲ್ಲೇರು, ಹಿಂದುಲು ಉಲ್ಲೇರು, ಮಾತ ಎಂಕ್ಲು ಒಗ್ಗಟ್ಟಾದ್ ಒಂಜಿ ಎಡ್ಡೆ ಕಾರ್ಯಕ್ರಮನ ನೀ ಮಲ್ಪೊಡು ಬಂದು ನಿಕ್ಲೆನ ಮಾತೆರ್ನಲ ಆಶೀರ್ವಾದ ನೇನು ತೂಪಿನಕುಲು ಕೇನ್ನಕುಲ ಎಡ್ಡೆ ಒಂದು ಎನ್ನುದು ನನಲ ನಮ್ಮ ಬ್ಯಾಂಕ್ ಬತ್ತದು ಸಹಕಾರ ಮಲ್ಪೊಡಂದು.
ಸಪೋರ್ಟ್ ಮಾಡ್ತಾರೆ.
ನಮಸ್ತೆ ಎಲ್ಲರಿಗೂ. ನಮ್ಮ ಸಂಸ್ಥೆ ಬಂದು ಜನಾಶಾ ಸೌತ್ ನಿಧಿ ನಮಸ್ ಸಂಸ್ಥೆ ಅಂತೇಳಿ ನಾವು ಸರ್ಕಾರಿ ಸರ್ಕಾರಿ ವತಿಯಿಂದ ಇವತ್ತು ನಾವು ರಕ್ತದ ರಕ್ತದಾನದ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ಒಂದನೇ ವರ್ಷದ ವಾರ್ಷಿಕೋತ್ಸವವಾಗಿರ್ತದೆ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕಿಗೆ. ಈ ದಿನ ಈ ಹನ್ನೆರಡನೇ ತಾರೀಕಿಗೆ ನಾವು ರಕ್ತದಾನ ಶಿಬಿರದ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲರೂ ನಮಗೆ ಸಪೋರ್ಟ್ ಸಪೋರ್ಟ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಎಲ್ಲ ಅಸೋಸಿಯೇಟ್ಗಳು ಮತ್ತು ಕಸ್ಟಮರ್ಗಳು ಎಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಈಗ ನಮ್ಮ ಜನಾಶಾ ಸೌತ್ ನಿಧಿ ಕುತ್ತಾರು ಪದವು ಇಲ್ಲಿ ದೊಡ್ಡದೊಂದು ಬಿಸ್ನೆಸ್ ಆಗಿ ಮಾಡ್ತಾ ಇದೆ. ಮತ್ತು ಕೂಡ ನಮಗೆ ಇಂಪ್ರೂವ್ ಆಗಬೇಕಂತ ಹೇಳಿ ನಾವು ಒಂದು ರಕ್ತ ರಕ್ತದಾನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಬನ್ನಿ, ಇನ್ನೂ ಮಾಡಿ ಅಂತೇಳಿ ನಾನು ಕೇಳಿಕೊಳ್ಳುತ್ತೇನೆ.
ಗಣೇಶ ಸಂಸ್ಥೆ ಅಂದರೆ ಈಗ ನಾ ಲಾಸ್ಟ್ ಇಯರ್ ಆಗಸ್ಟ್ ನೈನ್ಟೀನ್ತಿಗೆ ಅಂತೇಳಿ ಓಪನ್ ಆಗಿತ್ತು. ಈ ಸಲ ನಮ್ಮದು ಒಂದನೇ ವರ್ಷ ಸಲುವಾಗಿ ನಾವು ಎಲ್ಲರಿಗೆ ಅಂದರೆ ಒಂದು ನಮ್ಮ ಕಡೆಯಿಂದ ಏನಾಗೋದ್ರು ಸಹಾಯ ಆ ಒಂದು ರಕ್ತದಾನ ಶಿಬಿರವನ್ನು ನಾವು ಏರ್ಪಡಿದ್ದೇವೆ. ಇದನ್ನು ನೀವು ಎಲ್ಲರೂ ಸಹಕರಿಸಬೇಕಾಗಿ ನಾನು ಕೇಳಿಕೊಳ್ತೇನೆ. Thank you.
ಮಾತಾಡಲ್ಲ ಮಾತಾಡಲ್ಲ ಮಾತಾಡಲ್ಲ.
ಆ, ನಮಸ್ ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ವೆನ್ಲಾಕ್ ಆಸ್ಪತ್ರೆಯಿಂದ ನಾವು ರಕ್ತ ರಕ್ತನಿಧಿಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪಿಗೆ ಬಂದಿದ್ದೇವೆ. ಅಂದರೆ ನಮಗೆ ತುಂಬ ಅಲ್ಲಿ ಫಸ್ಟ್ ಟೈಮ್ ಕ್ಯಾಂಪ್ ಅರೇಂಜ್ ಮಾಡಿದ್ದಾರೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಲಡ್ ಕೊಡ್ತಾರೆ ಅಂತ ನಾವು ಒಂದು ಡಿಸೈಡ್ ಮಾಡಿದ್ದೇವೆ. ಆ, ಹಾಗೆ ಬ್ಲಡ್ ಡೊನೇಷನ್ ಮಾಡುವವರು ಸಹ ಹಾಗೆ ಆ, ಆದಷ್ಟು ಇಂಟ್ರೆಸ್ಟಲ್ಲಿ ಮುಂದೆ ಬಂದು ಡೊನೇಟ್ ಮಾಡಬೇಕಂತ ಹೇಳಿ. ಮತ್ತು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಆದಷ್ಟು ಬಡ ರೋಗಿಗಳು ಅಡ್ಮಿಟ್ ಆಗೋದು, ಇವರಿಗೆ ಆ, ನೀವು ಕೊಡುವಂತಹ ರಕ್ತ ತುಂಬ ಉಪಕಾರ ಆಗ್ತದೆ. ಅಂದರೆ ಹೆಚ್ಚು ಆ, ಪ್ರ- ಹಣ ಸಹ ಜಾಸ್ತಿ ಇಲ್ಲ ಅಲ್ಲಿ. ಬಿ ಪಿ ಎಲ್ನವರಿಗೆ ಫ್ರೀ ಕೊಡ್ತಾರೆ, ಹಾಗೆ ಚಾರ್ಜಸ್ ಕೂಡ ಕಡಿಮೆ. ಮತ್ತು ಆದಷ್ಟು ಪೇಷಂಟ್ಗಳು ಬರುವುದೇ ಔಟ್ಸೈಡಿಂದ, ಅಂದರೆ ಹಾ ಶಿವಮೊಗ್ಗ, ಹಾಸನ ಆ ಸೈಡಿಂದ. ಆದ್ದರಿಂದ ನೀವು ಕೊಡುವಂತಹ ಈ ಒಂದು ರಕ್ತವು ತುಂಬ ಹೆಲ್ಪ್ಫುಲ್, ಅವರಿಗೆ ಉಪಯುಕ್ತವಾಗ್ತದೆ. ಹ, ಇದು ಇಷ್ಟು ಹೇಳಿ ನಾನೊಂದು ಆ, ಮುಗಿಸ್ತೇನೆ.
ಇಲ್ಲಿ ಮೂಡು ಸಾಧಾರಣ ಜನಾಶಾ ಸೌತ್ ನಿಧಿ ಬ್ಯಾಂಕ್ ನಲವತ್ತೊಂಬತ್ತು ಶಾಖೆಯಾಗಿ ನಾಳ್ದು ಉಡುಪಿಯಲ್ಲಿ ಉದ್ಘಾಟನೆಗೊಳ್ತದೆ.
ಆರು
ಅದರ ಮುಂಚಿತವಾಗಿ ಒಂದು ವರ್ಷದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಆ ರಕ್ತದಾನ ಶಿಬಿರದಲ್ಲಿ ಎಲ್ಲರೂ ಭಾಗವಹಿಸಿ ಇಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸೇರಿ ಒಳ್ಳೆಯ ರೀತಿಯಲ್ಲಿ ಒಂದೇ ತಾಯಿಯ ಮಕ್ಕಳಂತೆ ನಾವೆಲ್ಲ ಇದ್ದು ಮಾಡುವ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ರಡ್ಡ್ ಪಾತೆರ ಹೂವಂಡ ಸರಿಟ್ ಪಾತೆರ ನಾಂಡ
ಬೊರ್ಚ.
ಕೆಳದರ್ಜೆ ಕೆಳ ಕರ್ಜೆ ಚೇರ್ಕಾಡಿ ಗ್ರಾಮ
ಬೇಕಾ ಅಲ್ಲಿ, ಇಲ್ಲಂದ್ರೆ ಅಲ್ಲಿ
ಉದರ್ ಪಲ್ಲೆ ಧೀರಜ್. ಏಜ್.
ಸರ್ಕಾರ ಸರ್ಕಾರಿ ವತಿದ ಒಂಜಿ ಬ್ಲಡ್ ಬ್ಲಡ್ ಡೊನೇಟ್ ಎಂಕ್ಲು ಜನಾಶ್ರಯ ಸೌತ್ ನಿಧಿ ಒಂಜಿ ಏರ್ಪಾಡು ಮಂದ. ಯಾನ್ ಉಂದು ಸೆಕೆಂಡ್ ಟೈಮ್ ರಕ್ತ ಕೊರ್ಪಿಣೆ. ರಕ್ತ ಕೊರ್ದು ಆಲ್ರೆಡಿ ರೆಡಿ ಆತೆ, ಒಂದು ಆಕ್ಟಿವ್ ಆದುಲ್ಲೆ. ಎನ್ನ ಈ ರಕ್ತೋಡು ಏರೆಗಾಂಡ್ಲ ಒಂಜಿ ಒಂಜಿ ಬಡವರಿಗೆ ಒಂಜಿ ಹೆಲ್ಪ್ ಆಪುಂಡಾಂಡ, ಒಂಜಿ ಬಾಟ್ಲ್ ರಕ್ತ ಏರ ಏರನಾಂಡ್ಲ ಬದುಕಾವಿರಂದಾಂಡ ಬದುಕಡು ಪಂದ್ ಯಾನ್ ಕೊರೊಂದುಲ್ಲೆ. ಎನ್ನ ಈ ರಕ್ತ ಏರೆಗಾಂಡ್ಲ ಒಂಜಿ ಹೆಲ್ಪ್ ಆವಡು ಪಂಡ್ದ್ ಯಾನೊಂಜಿ ಈ ರಕ್ತನು ಇನ್ವೈಟ್ ಮಂತೊಂದುಲ್ಲೆ.
ನಮಸ್ತೆ, ಆ, ಗುರುಪ್ರಸಾದ್ ಮಹಾಬಲ, ಡಿ ಎಂ, ಜನಾಶಾ ಸೌತ್ ನಿಧಿ ಕುತ್ತಾರ್ ಆ, ಕುತ್ತಾರ್ ಬ್ರಾಂಚಿಂದ. ನಮ್ಮ ಕುತ್ತಾರ್ ಬ್ರಾಂಚಿನ ಮೊದಲ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಈ ದಿನ ಆ, ಎಲ್ಲರ ಸಮ್ಮುಖದಲ್ಲಿ, ಅಂದರೆ ಎಲ್ಲ ಅಸೋಸಿಯೇಟ್ಗಳು, ಮ್ಯಾನೇಜ್ಮೆಂಟಿನ ಪರ್ಮಿಷನ್ ಜೊತೆಗೆ ನಾವು ಇವತ್ತು ಈ ದಿನ ನಾವು ರಕ್ತದಾನ ಶಿಬಿರವನ್ನು ಅರೇಂಜ್ ಮಾಡಿರ್ತೇವೆ. ಇಲ್ಲಿ ಬಂದಿರುವ ಎಲ್ಲ ನಮ್ಮ ಸಹಪಾಠಿಗಳು ಆಗಿರ್ಬೋದು ಅಥವಾ ವೆನ್ಲಾಕ್ ಹಾಸ್ಪಿಟಲಿಂದ ಬಂದಿರುವ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು thanks ಹೇಳ್ತೇನೆ. ಮೊತ್ತ ಮೊದಲ ಬಾರಿಗೆ ಆ, ನನಗೆ ಈ ಸಂಸ್ಥೆಯಲ್ಲಿ ಅವಕಾಶ ಕೊಟ್ಟಿರುವ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಗಿರೀಶ್ ಆಲೂರ್ ಸರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದನ ಹೇಳಲೇಬೇಕು. ಯಾಕಂದರೆ ಜುಲೈ ಮಂತಲ್ಲಿ ನಾನು ಇದರ ಬಗ್ಗೆ ಒಂದು ಆ, ಅವರ ಜೊತೆ ಡಿಸ್ಕಸ್ ಮಾಡಿದ್ದೆ, ರಿಕ್ವೆಸ್ಟ್ ಮಾಡಿದ್ದೆ, ಸರ್, ಒಂದು ವರ್ಷದ ಪ್ರಯುಕ್ತ ನಾವೊಂದು ಶಿಬಿರವನ್ನು, ರಕ್ತದಾನ ಶಿಬಿರವನ್ನು ಆಯೋಜಿಸ್ತೇವೆ ಅಂತೇಳಿ. ಸೊ ಅವರು ಇದಕ್ಕೆ ಆ, ಅವರು ಇದು ಒಂದು ಸೇವೆ ಅಂತ ಹೇಳಿ ನಮಗೆ ನೀವು ಬ್ರಾಂಚಲ್ಲಿ ಮಾಡಿ ಅಂತ ನಮಗೆ ಪರ್ಮಿಷನ್ ಕೊಟ್ಟರು. ಸೊ ಅವರಿಗೆ ತುಂಬ ಹೃದಯದ ನಾನು ಧನ್ಯವಾದ ಹೇಳ್ತೇನೆ. ಧನ ಸ- ಸಂಸ್ಥೆ ಏನಿದೆ, ಇವತ್ತು ಅತಿ ವೇಗದಲ್ಲಿ ಹೋಗ್ತಾ ಇದೆ. ನಲವತ್ತೆಂಟು ಬ್ರಾಂಚ್ ಹೊಂದಿರುವ ಆ, ಕರ್ನಾಟಕದಲ್ಲಿ ಈಗ ಇನ್ನೂ ಎರಡು ಬ್ರಾಂಚ್ ಹದಿನೆಂಟನೇ ತಾರೀಕಿಗೆ ಓಪನ್ ಆಗಲಿಕ್ಕಿದೆ. ಆ, ಹು- ಒಂದು ಉಡುಪಿಯಲ್ಲಿ ಮತ್ತೊಂದು ಸೂರತ್ಕಲಲ್ಲಿ ಹದಿನೆಂಟನೇ ತಾರೀಕು ಓಪನಿಂಗ್ ಇದೆ. ಆ, ಐವತ್ತು ಬ್ರಾಂಚ್ ಉದ್ಘಾಟನೆ ಉದ್ಘಾಟನೆಯಲ್ಲಿದೆ. ಇನ್ನೂ ಹದಿನೈದು ಬ್ರಾಂಚ್ ಇನ್ನು ವಿತಿನ್ ತ್ರೀ ಮಂತ್ಸಲ್ಲಿ ಬರ್ತಾ ಇದೆ. ಸೊ ಎಲ್ಲ ನಮ್ಮ ಜನಾಶಾ ಸಂಸ್ಥೆಯ ಮ್ಯಾನೇಜ್ಮೆಂಟಿಗೆ ನಾನು ಆ, ಕೃತಜ್ಞತೆ ಸಲ್ಲಿಸ್ತೇನೆ. ಧನ್ಯವಾದ, thank you.